ಕಣ್ಣು ತೆರೆದು ಹೇಳ್ತಾನೆ, ಯಾವುದು ನೋಡ್ತೋ ಅದು ಹೇಳೋದಿಲ್ಲ, ಯಾವುದು ಹೇಳುತ್ತೋ ಅದು ನೋಡೋದಿಲ್ಲ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಸುರೇಶ್ ಶೆಟ್ಟಿ. ನೀವು ನೋಡ್ತಾ ಇರೋದು ದೇವತಾ ಮನುಷ್ಯ. ನಿಮ್ಮೆಲ್ಲರಿಗೂ ದೇವತಾ ಮನುಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇದು ನನ್ನ ಮೊದಲನೇ ಸಂಚಿಕೆ. ಆದ್ದರಿಂದ ಈ ಸಂಚಿಕೆ ನಿಮಗೆ ಆಕರ್ಷಣೆ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಐಕಾನ್ ನೋಡಿರಿ. ಇದು ಸಂಪೂರ್ಣವಾಗಿ ಉಚಿತ. ಸುಮ್ಮನೆ ಅದ್ರ ಮೇಲೆ ನೀವು ಮುಟ್ಟಿದ್ರೆ ಸಾಕು, ಅದು ಸಬ್ಸ್ಕ್ರೈಬ್ ಆಗಿಬಿಡುತ್ತೆ, ಅದಕ್ಕೆ ದುಡ್ಡು ಖರ್ಚಾಗೋದಿಲ್ಲ. ಆಮೇಲೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ನೋಡಿದು ಆಲ್ ಅಂತ ಟೈಪ್ ಮಾಡಿ. ಯಾಕೆಂದರೆ ನಾನು ಮುಂದೆ ತರುವ ಭಗವದ್ಗೀತಾ, ಆಧ್ಯಾತ್ಮಿಕ ಗೀತೆಗಳು, ಕತೆಗಳು ಎಲ್ಲ ನೋಟಿಫಿಕೇಷನ್ನು, ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತಾ ಇರ್ತದೆ. ನಿಮ್ಮ ಹತ್ರ ನಿಮಗೆ ಗೊತ್ತಾಗುತ್ತೆ ಯಾವುದೋ ಒಂದು ವಿಡಿಯೋ ಬಂದಿದೆ ಅಂತ. ನೀವು ನೋಡಿ ಆಧ್ಯಾತ್ಮಿಕವನ್ನು ನಿಮ್ಮ ಮನದಲ್ಲಿ ಹಾಗೆ ಹಲವಾರು ವಿಷಯಗಳನ್ನ ತಿಳಿದುಕೊಳ್ಳಬಹುದು. ಆದ್ದರಿಂದ ವೀಕ್ಷಕರೇ, ನಮ್ಮೆಲ್ಲರಿಗೂ ಒಂದಲ್ಲ ಒಂದು ಸರಿ ನಾನು ನಾವು ಮಾತಾಡೋದು ಇದು ಒಂದು ವಿಷಯ ಯಾರಿಗನ್ನ ಹೇಳ್ಬೇಕಾದ್ರೆ ಇದು ನಾನು ಸತ್ಯ ಹೇಳ್ತಾ ಇದ್ದೀನಿ, ಹೇಗೆ ಹೇಳ್ಬಾರ್ದಾ ಹೇಳ್ಬೇಕಾ ಅನ್ನೋ ಪರಿಸ್ಥಿತಿ ನಾವು ಧರ್ಮ ಸಂಕಟಕ್ಕೆ ಸಿಕ್ಕಾಕೊಂಬಿಡ್ತೀವಿ. ಧರ್ಮ ಸಂಕಟಕ್ಕೆ ಸಿಕ್ಕಾಕೊಂಡಾಗ ಆ ಧರ್ಮ ಸಂಕಟದಿಂದ ನಮಗೆ ಪಾರಾಗಬೇಕು ಅಂದರೆ ನಮಗೆ ಸಾಮಾನ್ಯ ಜ್ಞಾನ ಇರಬೇಕು. ಸಾಮಾನ್ಯ ಜ್ಞಾನ ಅಂದರೆ ನಾವು ಹೇಳೋ ಮಾತಿಂದ ನಾವು ಏನು ಸತ್ಯ ಹೇಳ್ತೀವೋ ಅದರಿಂದ ಬೇರೆ ಮನುಷ್ಯನಿಗೆ ಯಾರಿಗೆ ನಾವು ಹೇಳ್ತಾ ಇದೀವೋ ಅದರಿಂದ ಬೇರೆ ಯಾರಿಗಾದರೂ ತೊಂದರೆ ಆಗೋಂಗಿದ್ರೆ ಆ ಸತ್ಯನ ನಾವು ಹೇಳಬೇಕು. ಆದರೆ ಅದನ್ನು ತಿರುಚಿ ಮರಿಚಿ ಹೇಳಬೇಕು. ಆ ಸತ್ಯ ನಾವು ಹೇಳೋದ್ರಿಂದ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು. ಆದ್ದರಿಂದ ಇವತ್ತು ಒಂದು ನಾನು ನಿಮಗೆ ಒಂದು ಕುತೂಹಲ ಭರಿತ ಕತೆ ಹೇಳ್ತಾ ಇದ್ದೀನಿ. ಇದರಲ್ಲಿ ಸತ್ಯವನ್ನು ಹೇಗೆ ಮಡಿಚಿ ಹೇಳಿದ್ದಾನೆ ಮತ್ತು ಹೇಗೆ ಇನ್ನೊಂದು ಪ್ರಾಣಿಗೆ ಅದರಿಂದ ಜೀವದಾನವಾಯಿತು ಅಂತ ನಾನು ಈ ಸಂಚಿಕೆಯಲ್ಲಿ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಒಂದ್ಸಲಿ ಹಿಂಗಾಯಿತು ಆತ್ಮೀಯ ವೀಕ್ಷಕರೇ, ಈ ಒಂದು ಕತೆ ಇದೆಯಲ್ಲ, ನೀವು ಇದನ್ನು ಪೂರ್ತಿಯಾಗಿ ಕೇಳಿ, ನಿಮ್ಗೆ ಅರ್ಥ ಆಗುತ್ತೆ ಸತ್ಯನ ಹೇಳೋದು ಹೇಗೆ ಅಂತ ನೀವು ತಿಳ್ಕೊಬೋದು. ಅದರಿಂದ ಇಲ್ಲಿ ಒಂದು ಕುಟೀರ ಇರುತ್ತೆ, ಕುಟೀರದಲ್ಲಿ ಸಾಧಕರಿರ್ತಾರೆ. ಅದೇ ನಾನು ನಿಮ್ಗೆ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಹಿಂಗಾಯ್ತು. ಒಬ್ಬ ಕಟಕ, ಕಟಕ ಅಂದರೆ ಏನು ಹೇಳ್ತಾರೆ ಅದಕ್ಕೆ, ಕತ್ತರಿಸೋಂಥವನು ಕಟ್ಕ ಅಂತ ಕರೀತಾರೆ. ಅವನು ಕಸಾಯಿ ಅಂತ ಕರೀತಾರೆ. ಕಸಾಯಿ ಒಂದು ಅಂತ ಹೇಳ್ಬೋದು. ಅವನು ಒಂದು ಹಸುನ ಇಟ್ಕೊಂಡು ಹೋಗ್ತಾ ಇರ್ತಾನೆ. ಅವನು ಕತ್ತರಿಸೋಕೆ ಅಂತ, ಆ ಹಸುನ ಕತ್ತರಿಸೋಕೆ, ಅದನ್ನು ವ್ಯಾಪಾರ ಮಾಡೋಕೆ ಅಂತ ಕರ್ಕೊಂಡು ಹೋಗ್ತಾ ಇರ್ತಾನೆ. ಕೊಂಡ್ಕೊಂಡಿರ್ತಾನೆ ಹಸುನ, ಕರ್ಕೊಂಡು ಹೋಗ್ತಾ ಇರ್ತಾನೆ. ಕಸಾಯಿ ತನ್ನ ಹಸುನ ಇಟ್ಕೊಂಡು ಹೋಗ್ತಾ ಇರ್ತಾನೆ. ಆವಾಗ ಅಲ್ಲಿ ಏನಾಗುತ್ತೆ ಅಂದರೆ, ಕಸಾಯಿ ಹೋಗ್ತಾ ಇರಬೇಕಾದ್ರೆ ಮಧ್ಯಾಹ್ನದ ಹೊತ್ತು ಅವನಿಗೆ ತುಂಬ ದಣವಾಗಿರುತ್ತೆ, ಸ್ವಲ್ಪ ವಿಶ್ರಾಂತಿ ಬೇಕು ಅಂತ ಅನ್ನಿಸ್ತಾ ಇರ್ತದೆ. ಆಗ ಅವನೇನು ಮಾಡ್ತಾನೆ, ಹಸುವನ್ನು ಒಂದು ಗಿಡಕ್ಕೆ ಕಟ್ಟಾಕ್ಬಿಟ್ಟು ಆ ಮರದ ಕೆಳಗಡೆ ವಿಶ್ರಾಂತಿಗೆ ಅಂತ ಕೂತ್ಕೊತಾನೆ. ಅವನಿಗೆ ಹಂಗೇ ನಿದ್ದೆ ಬಂದ್ಬಿಡುತ್ತೆ. ಅವನು ಅಲ್ಲೇ ನಿದ್ದೆಗೆ ಜಾರ್ಬಿಡ್ತಾನೆ. ಈ ಹಸು ಏನು ಮಾಡುತ್ತೆ, ಹಂಗೆ ಮೇಯ್ತಾ ಮೇಯ್ತಾ ಅದು ಗಿಡಕ್ಕೆ ಕಟ್ಟಾಕಿದ್ನಲ್ಲ, ಅದು ದಾರ ಬಿಚ್ಕೊಂಡ್ಬಿಡ್ತಾರೆ, ಅದು ಹಂಗೇ ಹೊರಟೋಗ್ಬಿಡ್ತದೆ. ಹೋಗ್ತಾ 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 ಅಲ್ಲಿ ಒಂದು ತೋಟದೊಳಗೆ ಅದು ಹೊರ್ಟೋಗ್ಬಿಡ್ತದೆ. ಈ ಕಸಾಯಿಗೆ ಸ್ವಲ್ಪ ಹೊತ್ತಾದ್ಮೇಲೆ ಎಚ್ಚರಿಕೆ ಆಯಿತು. ಅವನು ಎದ್ದು ನೋಡ್ತಾನೆ, ಅವನು ಹಸು ಇರಲ್ಲ. ಅಯ್ಯೋ ಇದೇನಪ್ಪ ಇದು, ಹಸುನೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಎದ್ದು ಒದ್ದಾಡಿ ಈ ಕಡೆ ಆ ಕಡೆ ನೋಡ್ತಾನೆ, ಹಸು ಇಲ್ಲ. ಆಮೇಲೆ ಹಂಗೆ ನೋಡ್ತಾನೆ, ಅಲ್ಲಿ ಹಸು ದಾರ ಎಳ್ಕೊಂಡು ಹೋಗಿರುತ್ತಲ್ಲ, ಅದು ಅವನಿಗೆ ಕಾಣುತ್ತೆ. ಓ, ಹಸು ಹಿಂಗೆ ಕಡೆ ಹೋಗಿದೆ ಅಂತೇಳಿ ಹಂಗೆ ಬರ್ತಾನೆ. ಅಲ್ಲಿ ಬಂದು ನೋಡಿದಾಗ ಆ ಹಸು, ನಿಮ್ಗೆ ಹೇಳಿದ್ನಲ್ಲ, ಅಲ್ಲಿ ಒಂದು ತೋಟ ಇತ್ತು ಅಂತ, ಆ ತೋಟದೊಳಗೆ ಹೋಗಿರುತ್ತೆ. ಆ ತೋಟದಲ್ಲಿ ಇಬ್ಬರು ಸಾಧಕರಿರ್ತಾರೆ. ಆವಾಗ ಇವನಿಗೆ ಅನಿಸುತ್ತೆ, ಓ ಇಲ್ಲಿ ಹೋಗಿದೆ, ಅಲ್ಲಿ ಸ್ವಾಮಿ ಇದ್ದಾನೆ, ನಮಗೇನು ಪರವಾಗಿಲ್ಲ, ನನ್ನ ಹಸು ಇನ್ನು ಸಿಕ್ಕದಂಗೆ ಅಂತೇಳಿ ಅವನು ಸಂತೋಷ ಪಟ್ಕೊಂಡು ಆ ಕುಟೀರದ ಹತ್ರ ಹೋಗ್ತಾನೆ. ಕರೀತಾರೆ, ಸ್ವಾಮಿ ಸ್ವಾಮಿ ಅಂತ. ಅಲ್ಲಿಂದ ಒಬ್ಬ ಸಾಧು ಎದ್ದು ಬರ್ತಾನೆ. ಕೇಳ್ತಾನೆ, ಸ್ವಾಮಿ ನಂದು ಹಸು ಎಲ್ಲೋ ತಪ್ಪಿಸ್ಕೊಂಬಿಟ್ಟಿದೆ, ಈ ಕಡೆ ತೋಟದೊಳಗೆ ಬಂದ್ಬಿಟ್ಟಿದೆ ಅಂತ ಕೇಳ್ತಾನೆ. ಆವಾಗ ಆ ಸಾಧು ಯೋಗ ದೃಷ್ಟಿಯಿಂದ ನೋಡ್ತಾನೆ, ಒಂದು ಹಸು ಒಂದು ಮರದ ಕೆಳಗಡೆ, ಸಿಕ್ಕಾಪಟ್ಟೆ ಮರಗಳಿರ್ತವೆ, ಅದು ಒಳಗಡೆ ಹೋಗಿ ವಿಶ್ರಾಂತಿ ಪಡ್ತಾ ಇರ್ತದೆ. ಆಗ ಸಾಧಕನಿಗೆ ಅದು ಕಾಣಿಸುತ್ತೆ, ಆ ಹಸು ಗರ್ಭ ಧರಿಸಿರ್ತದೆ, ಅದರಲ್ಲಿ ಗರ್ಭಧಾರಣೆಯಾಗಿರುತ್ತೆ. ಆವಾಗ ಸಾಧು ಧರ್ಮ ಸಂಕಟಕ್ಕೆ ಬಿದ್ದುಬಿಡ್ತಾನೆ. ಹಸು ಅಲ್ಲಿದೆ ಅಂತ ಹೇಳಿದ್ರೆ ಇವನು ಹಿಡ್ಕೊಂಡೋಗಿ ಅದನ್ನು ಕೊಂದಾಕ್ತಾನೆ. ಆವಾಗ ಗೋಹತ್ಯೆ ಪಾಪ ಆಗುತ್ತೆ. ಅದಕ್ಕಿಂತ ಪಾಪ ಅನ್ನೋದಕ್ಕಿಂತನೂ ಮೇಲಾಗಿ ಅವನು ಹಸುನ ಕಡ್ದಾಕ್ತಾನಲ್ಲ, ಹೆಂಗಪ್ಪ ಹೇಳೋದು ಇವಾಗ ಅಂತ ಯೋಚನೆ ಮಾಡಿದಾಗ ಅವನು ಕೇಳ್ತಾನೆ, ಎಲ್ಲಿದೆ ಸ್ವಾಮಿ, ಎಲ್ಲಿದೆ ಸ್ವಾಮಿ ಅಂತ. ಆವಾಗ ಸಾಧು ಕಣ್ಣು ತೆರೆದು ಹೇಳ್ತಾನೆ, ಯಾವುದು ನೋಡ್ತೋ ಅದು ಹೇಳೋದಿಲ್ಲ, ಯಾವುದು ಹೇಳುತ್ತೋ ಅದು ನೋಡೋದಿಲ್ಲ. ಅವನು ಮತ್ತೊಮ್ಮೆ ಕೇಳ್ತಾನೆ, ಸ್ವಾಮಿ ಅರ್ಥ ಆಗಲಿಲ್ಲ, ಬಿಡಿಸಿ ಹೇಳಿ ಅಂತ. ಹಾಗೆ ಹೇಳ್ತಾನೆ, ಯಾವುದು ನೋಡುತ್ತೋ ಅದು ಮಾತಾಡೋದಿಲ್ಲ, ಯಾವುದು ಮಾತಾಡುತ್ತೋ ಅದು ನೋಡೋದಿಲ್ಲ.
ಆವಾಗ ಆ ಕಟಕನಿಗೆ ಏನೂ ಅರ್ಥ ಆಗಲಿಲ್ಲ, ಅವನು ಹೊರ್ಟೋದ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಆ ಸಾಧು ತಾಯಿ ಇದ್ನಲ್ಲ, ಅವರ ಅಮ್ಮ ಬಂದು ಕೇಳ್ತಾಳೆ, ಸ್ವಾಮಿ ಅವರಿಗೆ ನೀವು ಹೇಳಿದ್ರಲ್ಲ, ಯಾವ್ದು ಹೇಳುತ್ತೋ ಅದು ಮಾತಾಡೋದಿಲ್ಲ, ಯಾವ್ದು ಮಾತಾಡುತ್ತೋ ಅದು ಹೇಳೋದಿಲ್ಲ ಅಂದ್ರಲ್ಲ, ಇದರ ಅರ್ಥ ಏನು ಅಂತ ಆಕೆ ಕೇಳ್ತಾಳೆ. ಆವಾಗ ಸಾಧು ಹೇಳ್ತಾರೆ, ಕಣ್ಣುಗಳು ನೋಡ್ತವೆ, ಮಾತಾಡೋದಿಲ್ಲ, ಬಾಯಿ ಮಾತಾಡುತ್ತೆ, ಅದು ನೋಡೋದಿಲ್ಲ. ಆಕೆಗೆ ಎಂಥ ಮಾತು ಹೇಳ್ದ ಅಂತ ಆಶ್ಚರ್ಯ ಆಗುತ್ತೆ. ವೀಕ್ಷಕರೇ, ಈ ಕಥೆಯ ಮೂಲಕ ನಾವು ಏನು ತಿಳ್ಕೊಬೋದು ಅಂದರೆ, ನಾವು ಸತ್ಯವನ್ನು ಹೇಳಬೇಕು, ಆ ಸತ್ಯದಿಂದ ಮತ್ತೊಬ್ಬರಿಗೆ ತೊಂದರೆ ಆಗಬಾರ್ದು ಅನ್ನೋದೇ ಈ ಕಥೆಯ ಮುಖ್ಯ ಉದ್ದೇಶ. ತಾವು ಯಾರಿಗನ್ನ ಏನನ್ನ ಸತ್ಯ ಹೇಳಿ ಸತ್ಯವನ್ನೇ ಹೇಳಬೇಕು, ಸುಳ್ಳು ಹೇಳಬಾರ್ದು ಅಂತಲೇ ಹೇಳಿರೋದು. ಆದರೆ ಆ ಸತ್ಯದಿಂದ ಮತ್ತೊಬ್ಬರಿಗೆ ತೊಂದರೆ ಆಗಬಾರ್ದು, ಆ ರೀತಿಯಾಗಿ ಹೇಳಬೇಕು. ಈ ಧರ್ಮ ಸಂಕಟ ಕತೆ ನಿಮಗೆ ಇಷ್ಟ ಆಗಿದ್ರೆ ನನ್ನ ಕತೆಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಚಾನಲ್ ಆಕರ್ಷಣೆ ಆಗಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಭಗವದ್ಗೀತೆಯ ಒಂದು ಕುತೂಹಲ ಬರಿ ಭರಿತ ಒಂದು ತುಂಬಾ ಕಲಿಕೆ ಕಲಿಸುವಂಥ ಒಂದು ಘಟನೆಯನ್ನು ನಿಮ್ಮ ಮುಂದೆ ತಗೊಂಬರ್ತೀನಿ. ಅದುವರೆಗೂ ವಿಶ್ರಾಂತಿ, ನಮಸ್ಕಾರ.